ನಮಸ್ಕಾರ ನನ್ನೆಲ್ಲ ಆತ್ಮೀಯ ವಾಲ್ಮೀಕಿ ನಾಯಕ ಬಂಧುಗಳೇ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವರ ಭಾಷಣಗಳಲ್ಲೆಲ್ಲ ಹೇಳ್ತಾ ಇರ್ತಾರೆ, ನಾನು ಅಹಿಂದ ನಾಯಕ, ದಲಿತ ಪರ ನಾಯಕ, ಹಾಗೆ ಹೀಗೆ ಅಂತೇಳಿ ಎಲ್ಲ ಹೇಳ್ತಾ ಇರ್ತಾರೆ, ಸಾಮಾಜಿಕ ಪರ ಹೋರಾಟಗಾರ. ಆದರೆ ನಮ್ಮ ನಾಯಕ ಸಮಾಜವನ್ನು ಹಂತ ಹಂತವಾಗಿ ತುಳಿಯೋದಕ್ಕೆ ಪ್ರಯತ್ನ ಪಟ್ಟಿರುವಂಥ ನಾಯಕ. ಎಲ್ಲದರಲ್ಲೂ ಮೊದಲನೇ ಬಾರಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಕೆಂಪಯ್ಯ ಅವ್ರನ್ನ ಅಪಾಯಿಂಟ್ ಮಾಡಿಕೊಂಡು, ಇವರು ಪ್ರೈವೇಟ್ ಸೆಕ್ರೆಟ್ರಿಯಾಗಿ ಅಪಾಯಿಂಟ್ ಮಾಡಿಕೊಂಡು ಏನೇನು ಬೇಕೋ ಎಲ್ಲ ನಮ್ಮ ಸಮುದಾಯವನ್ನು ನಾಶ ಮಾಡಲಿಕ್ಕೆ ಏನೇನು ಬೇಕೋ ಎಲ್ಲ ಮಾಡಿದ್ರು. ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಪೊಲೀಸ್ ಇಲಾಖೆಯಲ್ಲಿ ಒಂದು ರಿಕ್ರೂಟ್ಮೆಂಟ್ ವಿಭಾಗದಲ್ಲಿ ಒಂದು ಮಾಡಿದ್ದಾರೆ ಇವರು. ಏನು ಮಾಡಿದ್ದಾರೆ ಅಂತಂದರೆ, ಟ್ರೈಬಲ್ನಲ್ಲೇ ಉಪಪಂಗಡ ಮಾಡಿದ್ದಾರೆ. ಉಪಪಂಗಡ ಮಾಡಿಬಿಟ್ಟು ಕುರುಬ ಸಮುದಾಯದ ಯಾವ್ಯಾವ ಸಿನಾಮಿನಸ್ ವರ್ಡ್ಸ್ ಇದೆ ಅವ್ರಿಗೆಲ್ಲ ಅನುಕೂಲ ಆಗೋ ಥರ ಹೈಟ್ ಕಡಿಮೆ ಮಾಡಿದ್ದಾರೆ. ಹೈಟಲ್ಲಿ ರಿಲ್ಯಾಕ್ಸೇಷನ್ಸ್ ಕೊಟ್ಟಿದ್ದಾರೆ, ಏಜಲ್ಲಿ ರಿಲ್ಯಾಕ್ಸೇಷನ್ಸ್ ಕೊಟ್ಬಿಟ್ಟು ಅಪಾಯಿಂಟ್ ಮಾಡ್ಕೋತಾ ಇದ್ದಾರೆ. ಅದೆಲ್ಲ ಅದು ನಾನು ಒಂದು ಡಿಪಾರ್ಟ್ಮೆಂಟ್ ಹೇಳಿದ್ದು ನಿಮಗೆ, ಇದು ಈ ಥರ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಮಾಡಿದ್ದಾರೆ. ಮತ್ತು ಎರಡನೇ ಬಾರಿ CM ಆದಾಗ ಕುರುಬ ಸಮುದಾಯವನ್ನು STಗೆ ಸೇರಿಸೋದಕ್ಕೆ ಇವರೇ ವಿರೋಧ ಮಾಡ್ತಿದ್ರು. ಈಗ ಇವರೇ ಅದನ್ನು ಶಿಫಾರಸು ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ಹೋದರೆ ನಮ್ಮ ಸಮುದಾಯಕ್ಕೆ ಎಷ್ಟು ಅನ್ಯಾಯ ಮತ್ತು ಎಷ್ಟು ಮಾರಕ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ ಬಂಧುಗಳೇ ಇವತ್ತು. ಹಾಗೆಯೇ ನೋಡಿ, ನಮ್ಮ ಸಚಿವರನ್ನು ಇಬ್ಬರನ್ನ ವಜಾ ಮಾಡಿದ್ರು. ಆಯಿತು, ವಜಾ ಮಾಡಿದ್ರೆ ಅವ್ರ ಜಾಗಕ್ಕೆ ಯಾರನ್ನ ತುಂಬಿಕೊಂಡಿದ್ದೀರಾ? ಇನ್ನೂ MLAಗಳಿದ್ದಾರೆ ತಾನೇ ನಮ್ಮವರು, ಕಾಂಗ್ರೆಸ್ ಪಕ್ಷದ MLAಗಳಿದ್ದಾರೆ ತಾನೇ, ಯಾಕೆ ಅವ್ರನ್ನ ತುಂಬಿಕೊಳ್ಳಿಲ್ಲ? ಇವತ್ತು ST ಇಲಾಖೆಯಲ್ಲಿ ಸಚಿವರು ಯಾರಿದ್ದಾರೆ ನಮಗೆ? ಆ ಸಚಿವರು ಇಲ್ಲದೇ ಇರೋಂಥ ಸಮಯದಲ್ಲಿ ಕುಲಶಾಸ್ತ್ರೀಯ ಅಧ್ಯಯನದ ವರದಿಯನ್ನು ಮೈಸೂರು ಬುಡಕಟ್ಟು ಆಯೋಗ ಸಂಶೋಧನಾ ಸಂಸ್ಥೆಯಲ್ಲಿ ನಮ್ಮವರೇ ಇದ್ದರು ಒಬ್ಬರು ಹೆಡ್ಡು, ಅದಕ್ಕೆ ಅವರನ್ನು ತೆಗೆದಾಕ್ಬಿಟ್ಟು ನಿಮಗೆ ಯಾರು ಅನುಕೂಲ ಇದ್ದಾರೋ ಅಂಥ ಆಫೀಸರ್ನ ಅಲ್ಲಿಗೆ ಆಯ್ಕೆ ಮಾಡಿಕೊಂಡು ಅವರು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅದನ್ನು ಕುಲಶಾಸ್ತ್ರೀಯ ಅಧ್ಯಯನದ ವರದಿ ತರಿಸ್ಕೊಂಡು ಅದನ್ನು ಇವತ್ತು ನೀವು ಶಿಫಾರಸು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಈ ಕೂಡಲೇ ಇದನ್ನು ನೀವು ನಿಲ್ಲಿಸಬೇಕಾಗತ್ತೆ. ನಿಲ್ಲಿಸಲಿಲ್ಲ ಅಂತಂದರೆ ನಾವು ಮುಂದಿನ ದಿನಮಾನಗಳಲ್ಲಿ ಬಹಳ ಉನ್ನತ ಮಟ್ಟದ ಹೋರಾಟಗಳನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಯೋಚನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಒಂದು ಸಲ ನಾಯಕ ಸಮುದಾಯದವರು ಇದರ ವಿರುದ್ಧ ಧ್ವನಿ ಎತ್ತಬೇಕು ಮತ್ತು ಎಚ್ಚೆತ್ಕೊಳ್ಬೇಕಾಗ್ತದೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ವಾಲ್ಮೀಕಿ.